ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ತಮ್ಮ ಪ್ರೀತಿ ಹುಚ್ಚೀರಪ್ಪ ಈಟಿ ಮಾಡೋದು ನಮಸ್ಕಾರವು. ಶಿವಾನುಭವ ಗೋಷ್ಠಿ ಹಾಲ್ಕೇರಿ ಶ್ರೀ ಅನ್ನದಾನೇಶ್ವರ ಸಂಸ್ಥಾನ ಮಠ, ಅಕ್ಷರ ಭಾರತ ಪ್ರತಿಷ್ಠಾನ ಗದಗ್ ಹಾಗೂ ಶ್ರೀ ಅನ್ನದಾನ ವಿಜಯ ವಿದ್ಯಾಪ್ರಸಾರಕ ಸಮಿತಿ ನೆರೆಗಲ್ ಇವರ ಸಹಯೋಗದಲ್ಲಿ ನಡೆದಂಥ ಶಿವಾನುಭವ ಗೋಷ್ಠಿ ಅರವತ್ತೆಂಟು ಕಾರ್ಯಕ್ರಮದಲ್ಲಿ ಹಾಲ್ಕೇರಿ ಸಂಸ್ಥಾನ ಮಠದ ಪೀಠಾಧ್ಯಕ್ಷರು ಪಾವನ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಮಣಿಪುರ ಜಗದ್ಗುರು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಹಾಲ್ಕೆರೆ ಸಂಸ್ಥಾನ ಮಠ ಇವರು ವಹಿಸಿಕೊಂಡಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಆತ್ಮೀಯ ಶಿಷ್ಯಳು ಕುಮಾರಿ ಶಿವಲೀಲಾ ಗೋಲಪ್ಪ ಸೋಮಗೊಂಡ್ ಈ ವಿದ್ಯಾರ್ಥಿನಿ ಕರ್ನಾಟಕದ ಇತಿಹಾಸವನ್ನು ಕುರಿತು ತನ್ನ ಉಪನ್ಯಾಸವನ್ನು ಬಹಳ ಅಚ್ಚುಕಟ್ಟಾಗಿ ಅದ್ಭುತವಾಗಿ ವರ್ಣಿಸಿದ್ದಾಳೆ. ಹಾಗಿದ್ರೆ ಬನ್ನಿ, ಯಾವೊಂದು ಉಪನ್ಯಾಸವನ್ನು ನನ್ನ ವಿದ್ಯಾರ್ಥಿ ಕೊಟ್ಟಂಥ ಉಪನ್ಯಾಸವನ್ನು ಕೇಳೋಣ.
ಪರಂಪರೆಯ ಅವ್ಯವಿಚ್ಛಿನ್ನ ಕುರುಹುಗಳು ಕರ್ನಾಟಕದ ತುಮಕೂರು, ಚಿಕ್ಕಮಗಳೂರು, ಶಿವಮೊಗ್ಗ, ಚಿತ್ರದುರ್ಗ, ಬಳ್ಳಾರಿ, ವಿಜಯಪುರ, ಬೆಳಗಾವಿ ಜಿಲ್ಲೆಗಳ ಪ್ರದೇಶಗಳಲ್ಲಿ ಲಭಿಸಿವೆ. ಪೂರ್ವ, ಮಧ್ಯ, ಉತ್ತರವೂ ಸೇರಿದಂತೆ ಶಿಲಾಯುಗದ ವಿವಿಧ ಘಟ್ಟಗಳಲ್ಲಿನ ಮಾನವನ ನೆಲೆಯ ಅವಶೇಷಗಳು ಕರ್ನಾಟಕದ ಭೌಗೋಳಿಕ, ಚಾರಿತ್ರಿಕ ಪ್ರಾಮುಖ್ಯತೆಯನ್ನು ಬಿಂಬಿಸುವ ಬೆಳದಿಂಗಳಾಗಿವೆ. ಕರ್ನಾಟಕ ಶಾಸನ ನಾಡು ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಇನ್ನು ಕೆಲ ಭಾಷಾ ತಜ್ಞರ ಪ್ರಕಾರ ಕರ್ ಪ್ಲಸ್ ನಾಡು ಎಂದರೆ ಎತ್ತರದಲ್ಲಿರುವ ಪ್ರದೇಶ. ದಾವಣಗೆರೆಯ ಹನ್ನೊಂದು ನೂರ ಇಪ್ಪತ್ತೊಂದರ ಪ್ರಾಚೀನ ಶಾಸನವೊಂದರಲ್ಲಿ ಕನ್ನಡ ನಾಲ್ಕು ಸಾವಿರದ ಮುಮ್ಮರೆ ಗಂಡಂಗಳಿಗೆ ಮುಖ್ಯರಪ್ಪ ಶೈವರ ದೇವಿಸೆಟ್ಟಿಯರು ಎಂಬ ಪ್ರಸ್ತಾಪವಿದೆ. ಕರ್ನಾಟ ಎಂಬ ಶಬ್ದ ಮಹಾಭಾರತದ ಭೀಷ್ಮ ಪರ್ವ, ಸಭಾಪರ್ವ, ವಿಷ್ಣು ಪುರಾಣ, ಮತ್ಸ್ಯ ಪುರಾಣ, ಸ್ಕಂದ ಪುರಾಣ, ಭಾಗವತ, ಮಾರ್ಕಂಡೇಯ ಪುರಾಣ, ಪದ್ಮಪುರಾಣ ಮೊದಲಾದ ಪೌರಾಣಿಕ ಗ್ರಂಥಗಳಲ್ಲಿಯೂ ಶೂದ್ರಕನ ಮೃಚ್ಛಕಟಿಕ, ಸುಭಾಷಿತ ಸಂಗ್ರಹ, ಪೂರ್ವ ಪುರಾಣ, ಯಶಸ್ತಿಲಕ ಚಂಪು, ಯುದ್ಧಶಾಲ ಭಂಜಿಕ, ಬೃಹದ್ದೇಶಿ, ಬೃಹತ್ ಸಂಹಿತ, ಕಥಾಸರಿತ್ಸಾಗರ, ಸೂಕ್ತಿ ಮುಕ್ತಾವಳಿ, ಕಾವ್ಯಮೀಮಾಂಸ ಹೀಗೆ ಅನೇಕ ಗ್ರಂಥಗಳಲ್ಲಿ ಕರ್ನಾಟ ಎಂಬ ಶಬ್ದ ಸಂದರ್ಭೋಚಿತವಾಗಿ ದೇಶವಾಚಕವಾಗಿ ಪ್ರಸ್ತಾಪಿತವಾಗಿದೆ. ಡಾಕ್ಟರ್ ಎನ್ ವೆಂಕಟರಮಣಯ್ಯ ಅವರು ಶಾಸನಗಳಲ್ಲಿ ಬಂದ ಕನ್ನಾಡು ಎಂಬ ಪದದ ಪ್ರಸ್ತಾಪವನ್ನ ಎರಡು ಉಲ್ಲೇಖಗಳ ಸಹಿತ ನೀಡುತ್ತಾರೆ. ಕ್ರಿಸ್ತಶಕ ಹದಿಮೂರು ನೂರ ಹದಿನೆಂಟರ ಯಲ್ಪನೂರು ಶಾಸನವೊಂದರಲ್ಲಿ ಮಹಾಶ್ವೇರಾರೆಡ್ಡಿ.